Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಅಪ್ಲೋಡ್ ಆಗೋದ್ರೊಳಗೆ ವರಮಹಾಲಕ್ಷ್ಮಿ ಹಬ್ಬ ಮುಗ್ದೋಗಿರುತ್ತೆ. ನಾನು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಪೂಜಾ ಸಾಮಗ್ರಿಗಳನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಹಾಗೆ ಪೂಜೆಗೆ ಬೇಕಾಗಿರುವಂತಹ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೆ. ಹಾಗೆ ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಹಾಗೆ ಮತ್ತೆ ಬಾಗಿಲಿಗೆ ರಂಗೋಲಿಗಳನ್ನು ಹಾಕಿ ಹೂಗಳನ್ನಿಟ್ಟು ಅರಿಶಿನ ಕುಂಕುಮ ಇಟ್ಟು ನಂತರ ಅಮ್ಮನವರ ಪ್ರತಿಷ್ಠಾಪನೆಗೆ ತಯಾರಿನ ಮಾಡ್ಕೋತಾ ಇದ್ದೆ. ತುಂಬ ದೊಡ್ಡದಾಗಿ ಡೆಕೋರೇಷನ್ನು ಅಂತೆಲ್ಲ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಮನೇಲಿ ಒಬ್ಬಳೇ ಕೆಲಸ ಮಾಡೋದ್ರಿಂದ ಮತ್ತು ಮಗನೂ ನೋಡ್ಕೊಳ್ಳೋದ್ರಿಂದ ಹಾಗಾಗಿ ನನಗೆ ತುಂಬ ಟೈಮ್ ಅಂತೂ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಚಿಕ್ಕದಾಗಿ ನನಗೆ ಹೇಗೆ ಅನುಕೂಲ ಆಗುತ್ತೆ ಆ ಥರ ನಾನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೆ. ಪೂಜಾ ವಿಧಾನಗಳ ಬಗ್ಗೆ ಸಾಕಷ್ಟು ಜನರಿಗೆ ಈಗಾಗಲೇ ಗೊತ್ತಿರೋದ್ರಿಂದ ನಾನು ಮತ್ತೆ ಅದ್ರ ಬಗ್ಗೆ ಮಾತಾಡಲ್ಲ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಯಾವುದಾದ್ಮೇಲೆ ಯಾವ್ದು ಮಾಡಬೇಕು ಅನ್ನೋದು ಗೊತ್ತೇ ಇರುತ್ತೆ. ಸೊ ನನಗೆ ತಿಳಿದ ಮಟ್ಟಿಗೆ ನಾನು ಪೂಜಾ ವಿಧಿವಿಧಾನಗಳನ್ನು ಇಲ್ಲಿ ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಿಮಗೆ ಇದರಲ್ಲಿ ಏನಾದರೂ ಮಿಸ್ಟೇಕ್ಗಳನ್ನು ನಿಮಗೆ ಅನುಭವಕ್ಕೆ ಬಂದರೆ ನೀವು ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಹೀಗೆ ಮಾಡ್ಬೋದಿತ್ತು ಅಥವಾ ಮಾಡಬೇಕಾಗಿತ್ತು ಅಂತ ನೀವು ತಿಳಿಸ್ಬಹುದು. ಸೊ ಎಲ್ಲರೂ ಯಾವುದ್ರಲ್ಲೂ ಪರ್ಫೆಕ್ಟ್ ಇರೋದಿಲ್ಲ. ಸೊ ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾವು ಎಷ್ಟೇ ಆಡಂಬರದಿಂದ ದೇವರ ಪೂಜೆ ಮಾಡ್ತೇವೆ ಅನ್ನೋದು ಇಲ್ಲಿ ಮುಖ್ಯ ಅಲ್ಲ. ದೇವರ ಮೇಲೆ ನಮಗೆ ಇರುವಂತಹ ಭಕ್ತಿ, ಶ್ರದ್ಧೆಯಿಂದ ಮಾಡುವಂತಹ ನಿಷ್ಠೆ ಮುಖ್ಯ ಆಗುತ್ತೆ. ನಮ್ಮ ನಮ್ಮ ಕೈಯಲ್ಲಿ ಸಾಧ್ಯ ಆಗೋಷ್ಟು ಅನುಕೂಲ ಇರೋಷ್ಟರ ಮಟ್ಟಿಗೆ ಪೂಜೆ ಅಥವಾ ಯಾವುದೇ ಹಬ್ಬ ಆಗಲಿ ನಾವು ನಿಯಮ, ನಿಷ್ಠೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿದರೆ ಯಾವ ದೇವರಾದರೂ ಸಂತುಷ್ಟಗೊಂಡು ಒಲಿದೇ ಒಲಿಯುತ್ತಾರೆ. ದೇವರು ಹೀಗೆ ಮಾಡಿ ಹಾಗೆ ಮಾಡಿ ಎಂದು ಎಲ್ಲೂ ಹೇಳಿಲ್ಲ ಅಲ್ವಾ? ನಾನಿಲ್ಲಿ ದೇವರಿಗೆ ಸೀರೆ ಉಡ್ಸ್ಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾನು ಮೊದಲೇ ಪ್ರೀಪ್ಲೇಟ್ ಮಾಡಿ ಇಟ್ಕೊಂಡಿರಲಿಲ್ಲ. ಸೊ ಆಗಿಂದಾಗೆ ನಾನು ರೆಡಿ ಮಾಡಿಕೊಂಡು ಇಲ್ಲಿ ಸೀರೆ ಉಡಿಸ್ತಾ ಇದ್ದೆ. ಸೊ ಮಧ್ಯದಲ್ಲಿ ನನ್ನ ಮಗನಿಗೆ ಹಠ ಬಂದುಬಿಡ್ತು. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಟೈಮ್ ಹೋಯಿತು ನನಗೆ. ಸೊ ಮತ್ತೆ ಬಂದು ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು ಫೈನಲ್ ಆಗಿ ಅಮ್ಮನವರಿಗೆ ಸೀರೆನ ನಾನು ಇಲ್ಲಿ ಉಡ್ಸಿದ್ದೀನಿ. ಸೊ ನಂತರ ಕಳಶಕ್ಕೆ ನಾನು ದೇವಿಯ ಮುಖವನ್ನು ಇವಾಗ ಕೂರಿಸ್ಬೇಕು. ಸೊ ಹಾಗಾಗಿ ನಾನು <clears throat> ಮುಖಕ್ಕೆ ಅಲಂಕಾರವನ್ನೆಲ್ಲ ಮಾಡಿ ಇಲ್ಲಿ ಕೂರಿಸಿದ್ದೀನಿ. ಹಾಗೆ ಒಡವೆಗಳನ್ನೆಲ್ಲ ನಾನಿಲ್ಲಿ ಹಾಕಿದ್ದೀನಿ. ಸೊ ನಂತರ ದೀಪಗಳನ್ನು ರೆಡಿ ಮಾಡಿಕೊಂಡೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಪೂಜಾ ವಿಧಿವಿಧಾನ ಇದ್ದೇ ಇರುತ್ತೆ. ಸೊ ಒಬ್ಬರ ಮನೆಯಲ್ಲಿ ಇರೋ ಥರ ಇನ್ನೊಬ್ಬರ ಮನೆಯಲ್ಲಿ ಅದೇ ರೀತಿಯಲ್ಲಿ ಪೂಜೆನ ಮಾಡಲ್ಲ. ಸೊ ಹಾಗಾಗಿ ಎಲ್ಲರ ವಿಧಿವಿಧಾನ ಕೂಡ ಬೇರೆ ಬೇರೆ ಆಗಿರುತ್ತೆ. ಸೊ ನಾನು ಈ ಥರ ದೇವಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ನನ್ನ ಕಳಸ ಪ್ರತಿಷ್ಠಾಪನೆ ಬೆಳಿಗ್ಗೆನೇ ಆಗೋಯ್ತು. ಸೊ ನಮ್ಮ ಮನೆಯ ವರಮಹಾಲಕ್ಷ್ಮಿ ಈ ಥರ ಕಾಣಿಸ್ತಾ ಇದ್ದಾಳೆ. ಸೊ ನಮ್ಮ ಮನೆಯ ವರಮಹಾಲಕ್ಷ್ಮಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ ನನಗನ್ನಿಸ್ತು. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ, ಆಯಿತಾ? ಸೊ ನಾನು ದೇವಿಯನ್ನು ನೋಡ್ತಾ ಇದ್ದ ಹಾಗೆ ನಂಗೆ ತುಂಬ ನೋಡ್ತಾನೆ ಇರಬೇಕು ಅಂತ ಅನಿಸ್ತಾ ಇತ್ತು. ತುಂಬ ಕಳೆ ಬಂದಿತ್ತು ಅಂತ ಅನಿಸ್ತಾ ಇತ್ತು. ಅಡುಗೆ ನಾನು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಹೆಸರುಬೇಳೆ ತೋವೆ, ಹಾಗೆ ಬೀಟ್ರೂಟ್ ಪಲ್ಯ, ಒಂದು ಪಾಯಸ ಮತ್ತು ಅನ್ನ, ಸ್ವಲ್ಪ ಕೊಸಂಬರಿ. 1 ಕಪ್ ಆಗುವಷ್ಟು ಹೆಸರುಬೇಳೆನ ವಾಶ್ ಮಾಡಿಕೊಂಡು ಅದಕ್ಕೆ 2 ಟೊಮೆಟೊ, 2 ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಶುಂಠಿನ ನಾನಿಲ್ಲಿ ತುರಿದು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಂದು 2 ಲೋಟ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಒಂದು 4 ವಿಷಲ್ ಕೂಗಿಸ್ಕೊಂಡ್ರೆ ಬೇಳೆ ಬೆಂದು ಹೋಗುತ್ತೆ. ಹಾಗೆ ಅದಕ್ಕೆ ಒಂದು ಒಗ್ಗರಣೆ ಹಾಕಿದ್ರೆ ತೋವೆ ರೆಡಿಯಾಗಿ ಹೋಗುತ್ತೆ. ಸೊ ಹಾಗೆ ಇಲ್ಲಿ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆ ಹಸಿಮೆಣಸು, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ನಾನು ಪಾಯಸ ಮಾಡೋಣ ಅಂತ ಹೆಸರುಬೇಳೆನ ಸ್ವಲ್ಪ ಹುರ್ಕೋತಾ ಇದ್ದೆ ಹೆಸರುಬೇಳೆ ಪಾಯಸಕ್ಕೆ. ಸೊ ಹಾಗೆ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಹುರ್ಕೊಂಡ್ರೆ ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಒಗ್ಗರಣೆ ರೆಡಿಯಾಗಿತ್ತು. ಹಾಗೆ ನಾನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದಂಥ ಬೀಟ್ರೂಟ್ನ ಇಲ್ಲಿ ನಾನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ ಮತ್ತು ಒಂದು ಸ್ವಲ್ಪ ಸಕ್ಕರೆನ ನಾನಿಲ್ಲಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯಿಸ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಕಾಯಿ ತುರಿನ ಹಾಕಿಬಿಟ್ರೆ ಬೀಟ್ರೂಟ್ ಪಲ್ಯ ಕೂಡ ಇಲ್ಲಿ ರೆಡಿಯಾಗಿ ಹೋಗುತ್ತೆ. ರೈಸ್ ಕೂಡ ಆಲ್ರೆಡಿ ಮಾಡ್ಕೊಂಡಿದ್ದೆ ಮತ್ತು ಕೊಸಂಬರಿ ಕೂಡ ಮಾಡ್ಕೊಂಡಿದ್ದೆ. ಪಾಯಸಕ್ಕೆ ಹೆಸರುಬೇಳೆ ಆಲ್ರೆಡಿ ಹುರ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಂಡೆ. ನಂತರ ಇದಕ್ಕೆ ಕಾಯಿ ಮತ್ತು ಏಲಕ್ಕಿನ ರುಬ್ಕೊಂಡು ಹಾಕ್ಕೊಂಡೆ. ನಂತರ ಬೆಲ್ಲನ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ಇನ್ನೇನು ಪಾಯಸ ಕೂಡ ರೆಡಿಯಾಗಿ ಹೋಯಿತು. ಕೊನೆಯಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ಹಾಕಿದರೆ ಪಾಯಸ ತುಂಬಾ ರುಚಿಯಾಗಿರುತ್ತೆ. ಸೊ ಇವಾಗ ಪೂಜೆ ಮಾಡೋಣ ಅಂತ ನಾನು ಇಲ್ಲಿ ದೇವರಿಗೆ ನೈವೇದ್ಯಗಳನ್ನೆಲ್ಲ ತಗೊಂಡು ಬಂದೆ. ಸೊ ನಾನು ನೈವೇದ್ಯಕ್ಕೆ ಕಡಲೆಬೇಳೆದು ಕಡಲೆ ಮಡ್ಡಿ ಅಂತ ಹೇಳ್ತೀವಲ್ಲ, ಅದು ಮಾಡಿದ್ದೆ. ಸೊ ಮತ್ತು ಪಂಚಾಮೃತ ಮತ್ತು ಕಡಲೆ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಎಲ್ಲ ಇಟ್ಕೊಂಡು ಪೂಜೆನ ಶುರು ಮಾಡಿದೆ. ಸೊ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ನಾನು ಇಷ್ಟೇ ಚಿಕ್ಕದಾಗಿ ಮಾಡಿದ್ದೀನಿ, ಹಾಗೆ ತುಂಬ ಭಕ್ತಿಯಿಂದ ಕೂಡ ಮಾಡಿದ್ದೀನಿ. ಸೊ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಸಕಲ ಐಶ್ವರ್ಯಗಳನ್ನು ಕೊಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಮುಂದಿನ ವರ್ಷ ಇನ್ನೂ ದೊಡ್ಡದಾಗಿ ಮಾಡುವಂತಹ ಶಕ್ತಿ ಕೊಡಲಿ ಆ ದೇವತೆ ನನಗೆ ಅಂತ ಪೂಜೆನ ಶುರು ಮಾಡಿದ್ದೀನಿ.
ಸೊ ನನ್ನ ಈಗಿನವರೆಗಿನ ಸಬ್ಸ್ಕ್ರೈಬರ್ಸ್ ಏನಿದ್ದಾರಲ್ಲ, ಸೊ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ನನ್ನ ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಎಲ್ಲ ವೀಡಿಯೋಗಳಿಗೂ ಅವರು ತೋರಿಸುವಂತಹ ಪ್ರೀತಿಯಾಗಲಿ, ಅವರು ಮಾಡುವಂತಹ ಕಮೆಂಟ್ಗಳಾಗಲಿ ನನಗೆ ಇನ್ನೂ ಮುಂದೆ ಹೆಚ್ಚಿನ ವೀಡಿಯೋಗಳನ್ನು ಮಾಡಲಿಕ್ಕೆ ಅದು ನನಗೆ ಎಂಕರೇಜ್ ಮಾಡುತ್ತೆ. ಸೊ ಹಾಗಾಗಿ ದೇವರಲ್ಲಿ ಎಲ್ಲ ಸಬ್ಸ್ಕ್ರೈಬರ್ಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೋತೀನಿ. ಹಾಗೆ ಸಂಜೆ ನಾನು ಒಂದೈದು ಮುತ್ತೈದೆಯರಿಗೆ ಅರಿಶಿನ ಕುಂಕುಮಕ್ಕೆ ಬಂದು ಹೋಗಿ ಅಂತ ಕರೆದಿದ್ದೆ. ಮನೆಗೆ ಬರುವಂತಹ ಹೆಣ್ಣು ಮಕ್ಕಳಿಗೆ ನಾವು ಎಷ್ಟೇ ದುಬಾರಿಯ ಉಡುಗೊರೆಗಳನ್ನು ಕೊಟ್ಟರೂ ಸಹಿತ ಒಂದು ಅರಿಶಿನ ಕುಂಕುಮ ಕೊಟ್ಟರೆ ಸಾಕು, ಆ ಉಡುಗೊರೆಗಳಿಗೆಲ್ಲ ಅದು ಮೀರಿದ್ದು ಅನ್ನೋದು ಶಾಸ್ತ್ರ ನಮ್ಮ ಹಿಂದೂ ಸಂಪ್ರದಾಯದ್ದು. ಹಾಗಾಗಿ ಮನೆಗೆ ಯಾವುದೇ ಹೆಣ್ಣು ಮಕ್ಕಳು ಬಂದರೂ ಸಹಿತ ಅವರಿಗೆ ಅರಿಶಿನ ಕುಂಕುಮ ಹೂವು ಕೊಟ್ಟೆ ಕೊಡೋದು ನಮ್ಮ ಹಿಂದೂ ಸಂಪ್ರದಾಯ. ಸೊ ಅರಿಶಿನ ಕುಂಕುಮಕ್ಕೆ ಮುತ್ತೈದೆಯರು ಬಂದಿದ್ದರು. ಸೊ ಅದನ್ನು ನಾನು ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ಕೆಲವೊಬ್ಬರಿಗೆ ವೀಡಿಯೋಗಳಲ್ಲಿ ಬರಲು ಇಷ್ಟ ಇರುತ್ತೆ, ಇನ್ನೊಬ್ಬರಿಗೆ ಇಷ್ಟ ಇರಲ್ಲ. ಸೊ ಹಾಗಾಗಿ ನನಗೂ ಟೈಮ್ ಕೂಡ ಇರಲಿಲ್ಲ ಶೂಟ್ ಮಾಡೋಕ್ಕೆ. ಸೊ ಹಾಗಾಗಿ ನಾನು ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ನಂತರ ಅವರೆಲ್ಲ ಬಂದು ಹೋದಾದಮೇಲೆ ನಾನು ಮತ್ತೆ ದೇವರಿಗೆ ಕೆಂಪಾರತಿನ ಮಾಡಿದೆ. ಸೊ ಹೀಗೆ ನಮ್ಮ ಮನೆಯ ವರಮಹಾಲಕ್ಷ್ಮಿ ಪೂಜೆ ಈ ರೀತಿಯಲ್ಲಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and keep.